ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಂತಹ ಕುಟುಂಬ ಮಸಣಕ್ಕೆ ಸೇರಿದೆ. ಇಬ್ಬರು ಮಕ್ಕಳು ಸೇರಿದಂತೆ ಐವರು ಈ ಅಪಘಾತದಲ್ಲಿ ದುರ್ಮರಣಕ್ಕೀಡಾಗಿರೋದು. ಆಂಧ್ರದ Kurnool ಬಳಿ ಎರಡು ಕಾರುಗಳ ನಡುವೆ ಸಂಭವಿಸಿದಂತಹ ಭೀಕರ ಆಕ್ಸಿಡೆಂಟ್. Kolar ಜಿಲ್ಲೆ ಚಿಕ್ಕಹೊಸಳ್ಳಿ ಗ್ರಾಮದ ಐವರು ಬಲಿಯಾಗಿದ್ದಾರೆ ಈ ಅಪಘಾತದಲ್ಲಿ. Kolar ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಚಿಕ್ಕಹೊಸಹಳ್ಳಿ ಗ್ರಾಮದವರು ಎಮ್ಮಿಗನೂರು ತಾಲೂಕಿನ ಕೋಟೆಕಲ್ ಬಳಿ ಈ ಅಪಘಾತ ನಡೆದಿರೋದು. ಒಂದೇ ಕಾರ್ನಲ್ಲಿದ್ದ ಐವರು ಸ್ಥಳದಲ್ಲೇ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಮತ್ತೊಂದು ಕಾರ್ನಲ್ಲಿದ್ದಂತಹ ಪ್ರಯಾಣಿಕರಿಗೂ ಕೂಡ ಭಾರಿ ಗಂಭೀರ ಗಾಯ ಆಗಿದೆ. ಇವತ್ತು ಬೆಳಿಗ್ಗೆ ಐದು ಗಂಟೆಯ ವೇಳೆಗೆ ನಡೆದಂತಹ ಆಕ್ಸಿಡೆಂಟ್ ಇದು. ಭೀಕರ ಅಪಘಾತ. ಅಪಘಾತದ ತೀವ್ರತೆ ಎಷ್ಟಿತ್ತು ಅನ್ನೋದಕ್ಕೆ ಈ ದೃಶ್ಯಗಳು ಸಾಕ್ಷಿಯಾಗಿದೆ. ಸತೀಶ್, ಮೀನಾಕ್ಷಿ ಎನ್ನುವ ಕುಟುಂಬದವರು ಮೃತರು ಎನ್ನುವುದು ಪತ್ತೆಯಾಗ್ತಾ ಇದೆ. ಎಮ್ಮಿಗನೂರು ತಾಲೂಕಿನ ಕೋಟೆಕಲ್ ಬಳಿ ಈ ಭೀಕರ ಅಪಘಾತ ಸಂಭವಿಸಿರೋದು. ಒಂದೇ ಕಾರ್ನಲ್ಲಿದ್ದ ಐವರು ಸ್ಥಳದಲ್ಲೇ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಇಬ್ಬರು ಮಕ್ಕಳು ಸೇರಿದಂತೆ ಐವರು ಮೃತಪಟ್ಟಿರೋದು. ಮೃತರೆಲ್ಲ ಬಂಗಾರಪೇಟೆ ತಾಲೂಕಿನ ಚಿಕ್ಕ ಹೊಸಳಿಯ ನಿವಾಸಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೊಂದು ಕಾರ್ನಲ್ಲಿದ್ದವರಿಗೂ ಗಾಯ ಆಗಿದೆ. Kolar ಪ್ರತಿನಿಧಿ ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜೇಂದ್ರ, ಈ ಘಟನೆ ಕುರಿತಂತೆ ಏನೇನ್ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆ? ವೇಗವೇ ಕಾರಣ ಆಯ್ತಾ? ಈ ಅಪಘಾತಕ್ಕೆ ಏನು ಕಾರಣ ಅಂತ?
ಪ್ರತಿಮಾ, ಇವರೆಲ್ಲರೂ ಕೂಡ Kolar ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಚಿಕ್ಕೋಸಳ್ಳಿ ಅನ್ನೋ ಗ್ರಾಮದವರು. ಇವರು ಸತೀಶ್ ಮತ್ತೆ ಮೀನಾಕ್ಷಿ, ವೆಂಕಟೇಶಪ್ಪ ಹಾಗೂ ಅವರ ಇಬ್ಬರು ಮಕ್ಕಳು ಮಂತ್ರಾಲಯಕ್ಕೆ ಅಂತ ಹೇಳಿ ಕಳೆದ ರಾತ್ರಿ ಹೊರಟಿರ್ತಾರೆ. ಅಂದ್ರೆ ಅತಿಯಾದ ಮಂಜು ಹಾಗೂ ನಿದ್ರೆಗೆ ಜಾರಿದಿಂದಾಗಿ ಇಂಥದ್ದೊಂದು ಅಪಘಾತ ಆಗಿದೆ ಅಂತ ಗೊತ್ತಾಗಿದೆ. Kurnool ಬಳಿಯ ಎಮ್ಮಿಗನೂರು ಬಳಿ ಒಂದು ಅಪಘಾತ ನಡೆದಿರುವಂತದ್ದು. ಸದ್ಯ ಇವರೆಲ್ಲರೂ ಕೂಡ ಮಂತ್ರಾಲಯ ದೇವಸ್ಥಾನಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಂಡ್ ಬರೋದಕ್ಕೆ ಅಂತ ಹೇಳಿ ಎಲ್ಲ ಹೊರಟಿದ್ರು. ಆ ಮಾರ್ಗ ಮಧ್ಯದಲ್ಲಿ ಇಂಥದ್ದೊಂದು ದುರ್ಘಟನೆ ನಡೆದಿರುವಂತದ್ದು. ಸದ್ಯ ಅಲ್ಲಿ ಏನೆಲ್ಲ ಆಯ್ತು ಮತ್ತೆ ಅನ್ನೋದ್ರ ಬಗ್ಗೆ ಸದ್ಯ ಸ್ಥಳೀಯ ಪೊಲೀಸರು ಒಂದು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಪ್ರತಿಮಾ.
ಎಸ್, thank you Rajendra ತಮ್ಮೆಲ್ಲ ಮಾಹಿತಿಗೆ.